ಎಲ್ಲರಿಗೂ ನಮಸ್ಕಾರ. ಪುರುಷೋತ್ತಮ್ ಸರ್ ಅವರ ಮಗನಾದ ಅಚ್ಯುತ್ ಅವ್ರದ್ದು ಹುಟ್ಟುಹಬ್ಬ ಇವತ್ತು. ಅಚ್ಯುತ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Wish happy birthday Achyut.
ತಾತ, ತಾತ ಎದ್ದೇಳಿ ತಾತ, ಏನಾಯ್ತು ನಿಮಗೆ? ತಾತ ಎದ್ದೇಳಿ ತಾತ, ಯಾಕೆ ತಾತ ಏನಾಯ್ತು ತಾತ?
ಈಗ ಏನಾಯ್ತಮ್ಮ ಸಿಂಚನ? ಹಾಂ, ಏನಾಯ್ತು ನಮ್ಮ ಅಪ್ಪನಿಗೆ?
ಆಂಟಿ ನೋಡ್ತಿದ್ದೀನಿ ಆಂಟಿ. ಎಲ್ಲರಿಗೂ ನಮಸ್ಕಾರ. ಆವಾಗಲೇ ವಿಡಿಯೋದಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೀನಿ, ಸಾರಿ. ಏನೋ ಬೇಜಾರಲ್ಲಿ ಮಿಸ್ಟೇಕ್ ಆಗಿದೆ, ದಯವಿಟ್ಟು ಮತ್ತೆ ಅದ್ರ ಬಗ್ಗೆ ಯಾರೂ ಕಾಮೆಂಟ್ ಮಾಡಿಲ್ಲ, ಅದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಹೇಳಬೇಕು. ಮತ್ತೆ ಆ ಥರ ಮಿಸ್ಟೇಕ್ ಆಗೋದಿಲ್ಲ, ಸಾರಿ. ತಾತ ಏನಾಯಿತು ತಾತ? ರೀ ಎಷ್ಟೊಂದು ಬೇಜವಾಬ್ದಾರಿ ರೀ, ನಾನು ಆಗೋಗಿ ಬರೋಷ್ಟಲ್ಲಿ ಇಂಥ ಅನಾಹುತ ಮಾಡಿದ್ದೀರಲ್ಲ. ಹಾಂ
ಮೇಡಮ್, ಅವ್ರು ಕೆಮ್ತಾನೆ ಇದ್ರಲ್ಲ ಮೇಡಮ್, ಹಂಗಾಗಿ ಕೆಮ್ಮು ಮಾಮೂಲಿ ಅಂತ ನಾನು ಹೊರಗಡೆ ಹೋಗಿದ್ದೆ. ಹಿಂಗಾಗುತ್ತೆ ಅಂತ ಯಾರಿಗ್ ಗೊತ್ತು? ಇದೇನಾದ್ರೂ ಮಾಡ್ತಾ ಇರಬೇಕು ಬಿಡಿ ಮೇಡಮ್, ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀರಾ?
ಬಾಯ್ ಮುಚ್ಚಿರಿ ಸಾಕು, ಬೇಜವಾಬ್ದಾರಿ ಇದ್ದಂಗಿದ್ದೀರಾ ನೀವು ನೋಡಂಗಿದ್ರೆ. ಎಷ್ಟೊಂದು ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದೀರಾ? ಹಾಂ
ಅಯ್ಯೋ ಹೋಗಿ ಮೇಡಮ್, ಇರೋದು ನಾನು ಒಬ್ಬನ ಎಷ್ಟಂತ ತಲೆ ಮೇಲೆ ಹಾಕೊಂಡ್ಲೆ? ಅವ್ರಿಗೆ ಹೇಳಿದ್ರೆ ಬರ್ತಾರೆ ಇನ್ಸ್ಪೆಕ್ಟ್ರು, ಬರ್ತಾರೆ ಇನ್ಸ್ಪೆಕ್ಟ್ರು ಅಂತಾರೆ. ಎಲ್ಲಾನು ನಾನೇ ಒಬ್ಬನೇ ಮೇಂಟೈನ್ ಮಾಡಬೇಕು. ಈ ಸ್ಟೇಷನ್ ಫುಲ್ ಯಾರೂ ಇಲ್ಲ. ಏ ಹೋಗಿ ಮೇಡಮ್, ಅಲ್ಲೆಲ್ಲ ಪೂನಾದಲ್ಲಿ ಇನ್ಸ್ಪೆಕ್ಟರ್ ಆಗಿರೋ ಬದಲು ಇಲ್ಲಾದ್ರೂ ಬನ್ನಿ ಮೇಡಮ್. ಸೆಲ್ಲಲ್ಲಿರೋರಿಗೆಲ್ಲ ಊಟ ತಂದು ಕೊಡಬೇಕು, ಅವ್ರ ಯೋಗಕ್ಷೇಮ ನೋಡಬೇಕು, ಯಾವುದಾದ್ರೂ ಕೇಸ್ ಬಂದರೆ ಅಟೆಂಡ್ ಮಾಡಬೇಕು. ಏನು ಮೇಡಮ್, ನನಗೆ ನಾಲ್ಕು ಕೈ ನಾಲ್ಕು ಕಾಲಿದೆಯಾ? ಇರೋದೇ ಎರಡು ಕೈ ಎರಡು ಕಾಲು.
ಸಾಕು ಬಾಯ್ ಮುಚ್ಚಿರಿ, ಇನ್ನೆಲ್ಲರಿಗೂ ಐವತ್ತು ಕಾಲು ಐವತ್ತು ಕೈ ಇದೆ. ಒಬ್ಬ ವಯಸ್ಸಾದವ್ರನ್ನ ನೋಡ್ಕೊಳಕ್ಕಾಗಲ್ವೇನ್ರಿ ನಿಮ್ಮ ಕೈಲಿ?
ಮೇಡಮ್ ಉಸಿರಾಡ್ತಾ ಇದ್ದಾರಲ್ಲ, ಏನೋ ನಿದ್ದೆ ಗಿದ್ದೆ ಮಾಡ್ತಾ ಇರಬೇಕು.
ಎಷ್ಟೇ ನಿದ್ದೆ ಮಾಡ್ತಾ ಇದ್ರು ನಾವೆಲ್ಲ ಎಷ್ಟೊಂದು ಮಾತಾಡ್ತಾ ಇದೀವಲ್ಲ, ಅವ್ರಿಗೆ ಎಚ್ಚರಿಕೆ ಆಗ್ಬೇಕು ತಾನೇ?
ಮೇಡಮ್ಮ ಮೇಡಮ್ಮ, ನಂಗೆ ಒಂದೇ ಒಂದು ಚಾನ್ಸ್ ಕೊಟ್ಟರೆ ನಾನು ನಮ್ಮ ಮಾವನ ಎಬ್ಬರಿಸ್ತೀನಿ.
ಹೌದಾ? ಯಾವ ಥರ ಏನು ಮಾಡ್ತೀಯಾ? ತಾತನಿಗೆ ಎಚ್ಚರಿಕೆ ಆಗೋಂಗೆ ಏನು ಮಾಡ್ತೀಯ ನೀನು?
ನೀವು ಹ್ಞೂ ಅಂದರೆ ನಾನು ಎಬ್ಬರಿಸ್ತೀನಿ ನಮ್ಮ ಮಾವನ್ನ.
ಹೌದಾ, ಸರಿ ಆಯಿತು, ಎಬ್ಬರ್ಸು ಮತ್ತೆ.
ನಂದು ಒಂದೇ ಒಂದು ಕಂಡೀಷನ್ ಐತೆ ಮೇಡಮ್ಮ, ಅದಕ್ಕೆ ಒಪ್ಕೊಂಡ್ರೆ ನಾನು ಎಬ್ಬಿಸ್ತೀನಿ.
ಕಂಡೀಷನಾ? ಏನು?
ನನ್ನನ್ನು ಈ ಜೈಲಿಂದ ಬಿಡುಗಡೆ ಮಾಡಿಸ್ತೀನಿ ಅಂದರೆ ನಮ್ಮ ಮಾವನ ಎಬ್ಬರಿಸ್ತೀನಿ ನಾನು. ಮೇಡಮ್, ಅವ್ನು ಬಿಡುಗಡೆ ಮಾಡಬೇಡ್ರಿ, ಅವ್ನು ಮಹಾನ್ ತರಳೆ, ಕೆಲ್ಸಕ್ಕೆ ಬರ್ದವನು, ಮೆಂಟ್ಲಿದ್ದಂಗೆ ಅವನು. ಸರಿ ಇಲ್ಲ ಮೇಡಮ್, ಅವನು ಅವ್ನು ಇಲ್ಲೇ ಬಿದ್ದಿರ್ಲಿ, ಹೊರಗಡೆ ಹೋದ್ರೆ ಏನಾದರೂ ಒಂದು ಅನಾಹುತ ಮಾಡ್ತಾ ಇರ್ತಾನೆ. ಸರೋ ಇಲ್ಲ ಸರೋ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ಮಾಡಲ್ಲ ಅಂದ್ರೆ ಮಾಡಲ್ಲ, ನಾನು ಯಾವ ತಪ್ಪು ಮಾಡಲ್ಲ. ನಿನ್ನ ಮಾತು ಯಾವ ನಂಬ್ತಾನೋ ಕಲೆ, ನಿನ್ನ ಮೊದಲೇ ದೊಡ್ಡ ಲೂಚಿದ್ದಂಗೆ. ಮೇಡಮ್ಮ ನೀವು ಹೇಳಿ ಮೇಡಮ್ಮ, ಇವಾಗ ತಾತನ ಎಬ್ಬಿಸ್ಬೇಕು ತಾನೆ ನಾನು?
ಹೇಗೋಂಗೆ ಕಷ್ಟಪಟ್ಟು ತಾತನ ಎಬ್ಬಸಪ್ಪ, ಇಲ್ಲ ಅಂತಂದ್ರೆ ಇವಾಗ ನಾನು ಬರೀ ಕೈಲಿ ಮನೆಗೆ ಹೋದ್ರೆ ತಾತನ ಕರ್ಕೊಂತೀರಾ, ನನ್ನ ಮನೆಗೆ ಸೇರ್ಸಲ್ಲ ಅಷ್ಟೇ, ಮನೆ ಜನ ಎಲ್ಲ ಹೊರಗಡೆ ಹಾಕ್ಬಿಡ್ತಾರೆ.
ನಾನು ಇರುವಾಗ ನಿಮಗೆ ಏನು ಚಿಂತೆ, ನಾನು ಇರುವಾಗ ನಿಮಗೆ ಏನು ಚಿಂತೆ, ನಗ್ತಾ ಇರಿ ರಾಣಿಯಂತೆ.
ಅದೆಲ್ಲ ಇರಲಿ, ಫಸ್ಟು ತಾತನ ಎಬ್ಬಸು.
ನಾನು ಆವಾಗ ಹೇಳಿದ್ ಮರ್ತೋಗ್ಬಿಟ್ರ ನಂದೊಂದು ಕಂಡೀಷನ್ ಐತೆ ಅಂತ. ಏಯ್, ನಿನ್ ಕಂಡೀಷನ್ ಕೇಳಿಸ್ತಲ್ಲ ನಮ್ಕೂನು, ಹೊರ್ಗಡೆ ಕಳ್ಸ್ಕೊಡ್ರಿ ಅಂತ, ಬಿಡುಗಡೆ ಮಾಡ್ರಿ ಅಂತ. ಹ್ಞೂ ಸರು, ನೀವು ಬಿಡುಗಡೆ ಮಾಡ್ತೀನಿ ಅಂತಂದ್ರೆ ನಾನು ತಾತನ ಎಬ್ಬರಿಸ್ತೀನಿ.
ಅದೆಲ್ಲ ಆಗಲ್ಲಯ್ಯ, ಕಾನೂನು ವಿರುದ್ಧ ಆಗುತ್ತೆ.
ಅದು ನಂಗೂ ಗೊತ್ತು ಮೇಡಮ್ಮ. ಇವಾಗ ನನ್ನ ಮಗಳು ಬಂದು ಫೈಲ್ಗೆ ಸೈನ್ ಹಾಕ್ತಾಳೆ, ನಮ್ಮ ಅಪ್ಪಂದೇನು ತಪ್ಪಿಲ್ಲ ಅಂತ ನನ್ನ ಮಗಳು ನಾನೇ ಕರ್ಕೊಂಬರ್ತೀನಿ, ಅವಳೇ ಸೈನ್ ಹಾಕ್ಕೊಡ್ತಾಳೆ, ನೀವೇನು ದಿಗಿಲು ಬೀಳ್ಬೇಡ್ರಿ. ಇವಾಗ ನಮ್ಮ ಮಾವನ ಎಬ್ಬರಿಸ್ತೀನಿ ನಾನು, ನನ್ನನ್ನ ಜೈಲಿಂದ ಬಿಡುಗಡೆ ಮಾಡ್ತೀರಾ?
ನೋಡಪ್ಪ, ಕಾನೂನು ವಿರುದ್ಧ ಆಗುತ್ತೆ ನಾವು ನಿನ್ನ ಬಿಡುಗಡೆ ಮಾಡೋದು, ಆಯ್ತಾ? ನಿಮ್ಮ ಮಗಳೇನಾದ್ರೂ ಬಂದು ನಮ್ಮ ಅಪ್ಪಂದೇನು ತಪ್ಪಿಲ್ಲ ಅಂತಂದ್ರೆ ಆ ಕ್ಷಣನೇ ನಿನ್ನ ಬಿಡುಗಡೆ ಮಾಡ್ತೀನಪ್ಪ.
ಹ್ಞೂನಾ ಮೇಡಮ್ ಹೇಳ್ತಾ ಇರೋದು ಕರೆಕ್ಟಾ?
ಹ್ಞೂ ಸರಿ ಆಯಿತು ಮೇಡಮ್ಮ, ನೀವೇನು ದಿಗ್ಲು ಬೀಳ್ಬೇಡ್ರಿ, ಸುಮ್ಮನೆ ರೀ. ಮವ ಮವ, ಲೇ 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 ರವ್ಯ, ಇಟ್ಕೊಳ್ಳ ಇಟ್ಕೊಳ್ಳ, ರೇಖನ ಓಡತ್ತಾವಳು, ಇಟ್ಕೊಳ್ಳ ಇಟ್ಕೊಳ್ಳ, ಮುದುಕನಿಗೆ ಮದುವೆ ಮಾಡೋಣ, ಇಟ್ಕೊಳ್ಳ.
ನನ್ನ ದಾಟ್ಕೊಂಡು ಹೋಗಿ ಆಮೇಲೆ ನನ್ನ ಮೊಮ್ಮಗಳು ಮುಟ್ಟೋ ನೀನು, ನಿಂಗೆ ತಾಕತ್ತಿದ್ರೆ. ಹಾಂ, ನನ್ನ ಮೊಮ್ಮಗಳು ಮುಟ್ತೀಯ ನೀನು?
ಹುಷಪ್ಪ ತಾತ, ಏನು ತಾತ ನೀನು ನನಗಿಂತ ಕೆಲಸ ಕೊಟ್ಬಿಟ್ಟೆ. ಇವಾಗ ಮನೆಗೆ ನಿನ್ನನ್ನು ಕರ್ಕೊಂಡೆ ಹೋಗಿದ್ರೆ ಅಪ್ಪ, ಆಮೇಲೆ ಅಮ್ಮ, ವಿಜಯಣ್ಣ, ಅತ್ತೆ, ಮಾವ ನನ್ನನ್ನೇ ಸುಮ್ಮನೆ ಬಿಡ್ತಾ ಇದ್ರ ತಾತ. Thank you so much ಅಪ್ಪ, ಒಳ್ಳೆ ಸಹಾಯ ಮಾಡ್ದೆ ನೀನು. ಏನಾಗ್ಬಿಡ್ತು ಅಂತ ತಾತನಿಗೆ ಭಯ ಆಗಿತ್ವಾ?
ನಮ್ಮ ಮಾವನ್ಕ ಏನೂ ಆಗಲ್ಲ ಮೇಡಮ್ಮು, ಇನ್ನೂ ಚೆನ್ನಾಗಿರ್ತಾನೆ ನಮ್ಮ ಮಾವನು. ಮೇಡಮ್ಮ ನಾನು ಹೇಳಿದ್ದು ಮೇಡಮ್ಮ.
ಖಂಡಿತನಪ್ಪ, ಹೋಗಿ ನಿನ್ನ ಮಗಳ ಹತ್ರ ಮಾತಾಡ್ತೀನಿ, ಅವಳು ಒಪ್ಪಿದ್ರೆ ಅವಳನ್ನ ಕರ್ಕೊಂಡ್ ಬರ್ತೀನಿ ಆಯ್ತಾ? ನೀನಿಂತ ಒಳ್ಳೆ ಕೆಲಸ ಮಾಡ್ಕೊಡ್ತೀಯ ನನಗೆ, ನಾನು ನಿನ್ನ ಸಹಾಯನ ಮರಿತೀನಾ? ಖಂಡಿತ ರೇಖಾ ಹತ್ರ ನಾನು ಮಾತಾಡೇ ಮಾತಾಡ್ತೀನಿ.
ಸರಿ ಮೇಡಮ್ಮ ಆಯಿತು, ನಾನು ನಿಮ್ಮ ದಾರಿನೇ ನೋಡ್ತಾ ಇರ್ತೀನಿ.
ಯಾವುದು ಬೇಕಾಗಿಲ್ಲ, ನನ್ನ ಮೊಮ್ಮಗಳು ಬರಲ್ಲ, ನೀನು ಈಚೆಗೆ ಬರಲ್ಲ. ನನ್ನ ಮೊಮ್ಮಗಳು ಬರ್ತೀನಿ ಅಂದ್ರೂ ನಾನು ಕಳ್ಸಲ್ಲ.
ಲೇ ಮಾವ, ಯಾಕೋ ನನ್ನ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸ್ತೀಯಾ? ಹಾಂ, ಯಾಕೆ ಸಾಧಿಸ್ತಾ ಇದೀಯಾ ನನ್ನ ಮೇಲೆ? ಹಾಂ, ನಾನು ಏನು ಮಾಡಿದೆ? ಏನೋ ನನ್ನ ಮಗಳು ಚೆನ್ನಾಗಿರ್ಲಿ, ಇನ್ನೂ ಇರೋ ಇಬ್ರು ಹೆಣ್ಮಕ್ಳು ಚೆನ್ನಾಗಿರ್ಲಿ ಅಂತ ಆ ಮದುವೆಗೆ ಏರ್ಪಾಟ್ ಮಾಡಿದ್ನಿ. ಇವಾಗ ಇಷ್ಟು ಆರು ತಿಂಗಳಿಂದ ಇಲ್ಲಿ ಬಿದ್ದಿದ್ದೀನಿ, ನನ್ಗೇನು ಬುದ್ಧಿ ಬಂದಿಲ್ಲೇನಾ? ಬುದ್ಧಿ ಬಂದಿಲ್ಲ? ಈ ಒಂದು ಅವಕಾಶ ಕೊಟ್ಟು ನೋಡು.
ಹೌದು ತಾತ, ಅವ್ರು ಪದೇ ಪದೇ ಕೇಳ್ತಾನೆ ಇದ್ದಾರೆ, ಒಂದು ಅವಕಾಶ ಕೊಟ್ಟು ನೋಡಿ, ಒಂದು ಅವಕಾಶ ಕೊಟ್ಟು ನೋಡಿ ಅಂತ. ಹಾಂ, ಕೊಟ್ಟು ನೋಡೋಣ. ಹೊರಗಡೆ ಹೋದ್ಮೇಲೆ ಅವ್ರು ಯಾವ ಥರ ಇರ್ತಾರೆ ಅಂತ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ ನಾನು.
ನೋಡಮ್ಮ, ಅವನು ಎಲ್ಲನ ಬದುಕೊಂಡ್ಲೆ, ಅವ್ನ ಸುದ್ದಿಗೆ ನಾವು ಹೋಗಲ್ಲ. ಆದರೆ ಅವನೇನ ನನ್ನ ಮೊಮ್ಮಕ್ಕಳ ಸುದ್ದಿಗೆ ಬಂದವನಂದ್ರೆ ನಾನಂತೂ ಸುಮ್ಮನೆ ಇರಲ್ಲ.
ಹಾಗಾದ್ರೆ ನೀನು ಹೇಳೋ ಲೆಕ್ಕ ನನ್ನ ಮಕ್ಕಳನ್ನ ನಾನು ನೋಡಕ್ ಬರ್ಕೊಡ್ದು.
ಬಾ ನೋಡು ಹೋಗು, ಅಲ್ಲೇ ಇರೋದು, ಆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ, ಆಚೆ ಕಡೆ ಸುತ್ತಾಡ್ಸ್ಕೊಂಬತ್ತೀನಿ ಅನ್ನೋದು ಅದು ಇದೆಲ್ಲ ಮಾಡ್ಕೊಡ್ದು ಅಷ್ಟೇ.
ಹ್ಞೂ ಸರಿ ಆಯ್ತು ಬಿಡು.
ನೋಡಪ್ಪ, ರೇಖಾನ್ ಕರ್ಕೊಂಬರ್ತೀನಿ ನಾನು, ಆಯ್ತಾ? ನೀನು ಹೊರಗಡೆ ಬಂದ್ಮೇಲೆ ಏನಾದರೂ ತರಳೆ ಕೆಲಸ ಮಾಡಿದ್ರೆ ಮತ್ತೆ ಪರ್ಮನೆಂಟಾಗಿ ಜೈಲಾಗಿರ್ಬೇಕು ನೀನು ಅಂತ ಕೆಲಸ ಮಾಡ್ತೀನಿ ನಾನು, ನೋಡ್ಕೋ. ಇರೋ ಬರೋ ಕೇಸ್ಗಳೆಲ್ಲ ನಿನ್ನ ತಲೆ ಮೇಲೆ ಹಾಕಿ ಪರ್ಮನೆಂಟಾಗಿ ಒಳಗಡೆನೇ ಇರಬೇಕು, ಹಂಗೆ ಮಾಡ್ಬಿಡ್ತೀನಿ.
ಇಲ್ಲ ಮೇಡಮ್ಮ, ಇಲ್ಲ ಮೇಡಮ್ಮ, ಇನ್ನು ನನ್ನ ಜನ್ಮ ಇದ್ರೆ ಅಂತ ತಪ್ಪು ಮಾಡಲ್ಲ ಮೇಡಮ್ಮ. ನಾನು ಈ ಸತಿ ಆಚೆಗೆ ಬಂದ್ಬಿಟ್ರೆ ಈ ಕಡೆ ತಲೆ ಕೂಡ ಮಲ್ಕೊಳ್ಳಲ್ಲ ನಾನು.
ಹಾಂ ಸರಿನಪ್ಪ. ತಾತ ಬನ್ನಿ ಮನೆಗೆ ಹೋಗೋಣ.
ಅಯ್ಯೋ, ನಾನು ಯಾವ ಮನೆಗೂ ಬರಲ್ಲ ಹೋಗಮ್ಮ. ಆ ದೇವಿನೂ ಅವ್ರ ಯಜಮಾನ ಇಲ್ಲಿಲ್ಲ, ಬೆಂಗಳೂರಾಗ ಅವ್ರೆ. ಅವ್ರನ್ನ ಹುಡ್ಕಕ್ಕೆ ಏನು ಹೋಗ್ಬೇಡ್ರಿ, ಅವ್ರ ಬದಲು ನಾನೇ ಜೈಲಾಗಿರ್ತೀನಿ.
ಅಪ್ಪ, ನಾನು ನಿನ್ನಿಂದನೇ ಇದ್ದೀನಪ್ಪ.
ನೀನೇನಕ್ಕೆ ಬಂದಿರೋದಿಲ್ಕ? ನಡಿ ನಡಿ ಮನೆಗೆ ನಡಿ. ಏನು ಕೆಲಸ ನಿಂಕಿಲ್ಲಿ?
ನಿನ್ನ ಮನೆ ಕರ್ಕೊಂಡು ಹೋಗಿ ಬಂದಿದ್ದೀನಪ್ಪ. ನಡಿಯಪ್ಪ ಮನೆಗೆ ಹೋಗೋಣ.
ಮನ್ಗೂ ಬರಲ್ಲ, ಎಲ್ಗೂ ಬರಲ್ಲ, ನಡಿ ನೀನು ಮನ್ಕ. ಏನಕ್ಕೆ ಬಂದಿದ್ದು ನೀನು?
ತಾತ, ಈ ಎಲ್ಲ ವಿಷಯ ಗೊತ್ತಾಯ್ತು. ಅವತ್ತು ಇವ್ರು ಕತ್ತಿಸ್ಕಿದ್ರಲ್ಲ ಆ ಆಂಟಿ ಬದುಕಿದ್ದಾರೆ ತಾತ, ಅವ್ರಿಗೇನೂ ಆಗಿಲ್ಲ.
ಏನು ಹೇಳ್ತಾ ಇದೀಯಮ್ಮ?
ಹ್ಞೂನಪ್ಪ, ನಮ್ಮ ಅಕ್ಕನ ಬದುಕೋಳೆ, ಏನೂ ಆಗಿಲ್ಲ, ಚೆನ್ನಾಗಿ ಅವಳಪ್ಪ.
ಮತ್ತೆ ನಮ್ಗೆಲ್ಲ ಒಂದು ಮಾತು ಹೇಳ್ಬೋದಾಗಿತ್ತಲ್ಲಮ್ಮ. ಹಾಂ,
ಹಿಂಗೆ ನೀವು ನಮ್ಮನ್ನು ಮಾತಾಡಿಸ್ತಾ ಇರಲಿಲ್ಲ, ಇನ್ಯಾಕೆ ಸುಮ್ಮನೆ ನಿಮ್ಮನ್ನು ಮಾತಾಡಿಸಿ ತೊಂದರೆ ಕೊಡೋದು ಅಂತ ನಾವೇನು ಹೇಳಿಲ್ಲಪ್ಪ. ಐಮನ್ ಕರ್ಕೊಂಡು ಬೆಂಗಳೂರು ಕೊಟ್ಟೋದ್ರೆ. ನಡಿಯಪ್ಪ ಮನೆಗೆ ಹೋಗೋಣ.
ಅಯ್ಯೋ, ತಪ್ಪು ತಿಳ್ಕೊಂಬಿಟ್ಟಿದ್ನಲ್ಲ ಮಗನೇ ನಿನ್ನ. ಹಾಂ, ನನಗೆ ಕ್ಷಮಿಸ್ಬಿಡಮ್ಮ ದೇವಿ.
ಪರವಾಗಿಲ್ಲ ನಡಿಯಪ್ಪ, ನಾನು ಮಾಡಿರೋ ದೊಡ್ಡ ತಪ್ಪನ್ನ ಕ್ಷಮಿಸಿದಿರಂತೆ. ಇನ್ನು ಇದ್ಯಾವ್ದು, ನಡಿಯಪ್ಪ ಮನೆಗೆ ಹೋಗೋಣ.
ಹ್ಞೂ ಸರಿ ಬಾಮ್ಮ, ಹೋಗೋಣ ಬಾ.
ಹ್ಞೂ ನಡಿಯಮ್ಮ ಸಿಂಚನಮ್ಮ, ಹೋಗೋಣ ನಡಿ.
ಸೈನ್ ಹಾಕ್ಸ್ಕೊಂಡೇನ್ರಿ ಅವ್ರ ಕೈಲಿ?
ಹ್ಞೂ ಮೇಡಮ್, ಸೈನ್ ಹಾಕ್ಸ್ಕೊಂಡಿದ್ದೀನಿ.
ಹಾಂ ಸರಿ, ನಾನು ನೋಡ್ತೀನಿ. ಆದರೆ ಇಲ್ಲಿಗೆ ಹಾಕ್ಸ್ಕೊಂತೀನಿ ನಾನು, ಆ, ಇಲ್ಲೇ ಡ್ಯೂಟಿ ಮಾಡ್ತೀನಿ.
ಹಾಂ ಆಯಿತು ಮೇಡಮ್, ನಿಮ್ಮಂಥವ್ರು ನಮ್ಮ ಜೊತೆ ಇದ್ದರೆ ನಮ್ಗಿನ್ನೂ ಖುಷಿ.
ಹಾಂ ಸರಿ, ನಾವಿನ್ನು ಹೊರ್ತೀವಿ ಮನೆಗೆ, ಮತ್ತೆ ಬರ್ತೀನಿ, ನಿಮ್ಮನ್ನು ಮೀಟ್ ಮಾಡ್ತೀನಿ. ಏನಾದರೂ ಇದ್ದರೆ ಡೌಟ್ ಇದ್ದರೆ ಕಾಲ್ ಮಾಡಿ ನನಗೆ.
ಸರಿ ಮೇಡಮ್, ಆಯ್ತು ಮೇಡಮ್. ಮೇಡಮ್ಮ, ನನ್ನನ್ನು ಮಾತ್ರ ಮರಿಬೇಡಿ ಮೇಡಮ್ಮ.
ಇಲ್ಲ ಇಲ್ಲ, ನಾನು ಕೊಟ್ಟ ಮಾತಂತೂ ಯಾವತ್ತೂ ತಪ್ಪಲ್ಲ. ನಾನು ರೇಖಾನ್ ಕರ್ಕೊಂಡೇ ಬರ್ತೀನಿ.
ಹ್ಞೂ ಆಯ್ತು ಮೇಡಮ್ಮ.
ನಿಮ್ಮ ತಾತನ ಬರ್ತಾವನಮ್ಮ. ರೇಖಾ ಯೋಚನೆ ಮಾಡಬೇಡ, ಬರ್ತಾವನ. ಫೋನ್ ಮಾಡಿದ್ದೆ ನಾನು ಸಿಂಚನಾಗೆ, ಕರ್ಕೊಂಬರ್ತಾ ಇದ್ದೀನಮ್ಮ ತಾತನ ಅಂತ ಹೇಳಿದ್ಲು. ಯೋಚನೆ ಮಾಡಬೇಡ, ನಗ್ನಗ್ತಾ ಇರಮ್ಮ ಇವಾಗ.
ಹೌದಾ ಅಖಿಲಮ್ಮ, ಸಿಂಚನಕ್ಕ ತಾತನ ಕರ್ಕೊಂಬತ್ತವ್ರಂತ?
ಹ್ಞೂ ಬರ್ತಾವಳಂತಮ್ಮ, ಏನು ಯೋಚನೆ ಮಾಡಬೇಡ, ಇನ್ನೇನು ಬಂದ್ಬಿಡ್ತಾರೆ.
ಹ್ಞೂ ಸರಿ ಅಖಿಲಮ್ಮ.
ಏನಕ್ಕ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀರಿ. ಎಲ್ಲಿ ಸಂಗೀತ ರಾಜಪ್ಪನು?
ಸಂಗೀತ ನಮ್ಮ ಜೊತೆಗೆ ಬಂದು ಅದ್ಯಾರೋ ಆಚೆ ಸಿಕ್ಕಿದ್ರು, ಮಾತಾಡ್ತಾವ್ರಿ ಇಬ್ರು ಎಂಟ್ರು ಗಂಡರು ಬರ್ತಾರೆ.
ರೇಖಾ.
ತಾತ.
ಓ ಬಂದ್ರ ಬಸಯ್ಯ? ಏನು ಆವಾಗಿಂದ ಮೊಮ್ಮಗಳ ಮಕ್ಕದಾಗ ಕಳೆನೇ ಇಲ್ಲ. ಹಾಂ ಏನಾದ್ರು ಅಷ್ಟು ಮಾತಾಡ್ಸೋಗ್ರಿ.
ಅದ್ಯಾಕಮ್ಮ ಹಾಂ ಅದ್ಯಾಕೆ ಚಪ್ಪು ಕೂತ್ಕೊಂಡಿದ್ಯಾ? ಈ ಟೈಮಿಗೆ ನಗ್ನಗ್ತಾ ಇರ್ಬೇಕಮ್ಮ ನೀನು.
ತಾತ, ನಂಗೆ ಯಾಕೋ ದಿಗ್ಲಾಗೋಗ್ಬಿಟ್ಟಿತ್ತು ತಾತ, ನೀನು ಬರೀಲಿಲ್ಲ ಎಷ್ಟೊತ್ತಾದ್ರೂ ಅದಕ್ಕೆ.
ಅಯ್ಯೋ ಹುಚ್ಚುಡ್ಗಿ ನೀನು, ಹುಚ್ಚುಡ್ಗಿ. ನಂಗೇನಮ್ಮ ಆಗ್ತದೆ? ನಂಗೇನು ಆಗಲ್ಲ, ನೀನು ಆರಾಮಾಗಿರಮ್ಮ, ನಗ್ನಗ್ತಾ ಇರ್ಬೇಕಮ್ಮ ಈ ಟೈಮಾಗ. ಮಕ ಯಾಕಮ್ಮ ಹಿಂಗೆ ಸಪ್ಗಿಕೊಂಡಿರೋದು? ಹಾಂ ಯಾಕೆ ಹೇಳೋ ಸಪ್ಗಿಕೊಂಡಿರೋದು ನೀನು? ನಾನು ಇದ್ದೀನಲ್ಲ, ನಾನು ಇರೋವರೆಗೂ ನೀನು ಏನು ಯೋಚನೆ ಮಾಡ್ಕೊಡ್ತು.
ಏನೋ ತಾತ, ನಾನು ನಿನ್ನ ನಂಬ್ಕೊಂಡಿದ್ದೀನಿ.
ಅಯ್ಯೋ ಹುಚ್ಕಂದನೆ, ನಂಗೆ ಏನಾಗದೆ ನೋಡ, ಹೆಂಗಿದ್ದೀನಿ, ಕಲುಗುಂಡು ಕಲುಗುಂಡಿದ್ದಂಗಿದ್ದೀನಿ. ಇನ್ನೂ ನೂರು ವರ್ಷ ಬದುಕಿ ಬಾಳ್ತೀನಿ, ನೀನೇನು ಯೋಚನೆ ಮಾಡಬೇಡ.
ಓಹೋಹೋ, ಮೊಮ್ಮಗಳ ಮಕ್ಕದಾಗ ಇವಾಗ ಕಳೆ ಬಂತು ಬಸಯ್ಯ. ಮೊಮ್ಮಗಳು ಬೀಗದ ಕೈಯೇ ನಿಮ್ಮ ಹತ್ರ ಐತೆ, ಅವಳು ಅಳೋದು ನಗೋದು ಎಲ್ಲ ನಿಮ್ಮ ಕೈಲಿ ಐತೆ.
ಏನು ಮಾಡ್ತೀಯಮ್ಮ, ತಾಯಿಲ್ದು ತಬ್ಲಿ. ಹಾಂ ಏನು ಮಾಡೋಕ್ಕತ್ತದ? ಏನಮ್ಮ ಯಾರೂ ಇಲ್ಲ, ಎಲ್ಲ ಎತ್ತೋದ್ರಮ್ಮ.
ಒಳಗವ್ರೆ ಬರ್ತಾರೆ ಬರ್ತಾರೆ. ಇವಳೆಲ್ಲೋದ್ಲು ತರಳೆ ನನ್ನ ಮಗಳು ಸಿಂಚನ?
ಏನಮ್ಮ ಏನಮ್ಮ ಅಖಿಲಮ್ಮ, ನಿನ್ನ ಮಗಳು ತರಳೇನೇನಮ್ಮ? ಅಯ್ಯೋ ಈ ಜೇಪುನ್ಕಿನ್ನ ಎರಡು ಕೈ ಮೇಲೆ ಅವಳಮ್ಮ, ಭಾರಿ ಡೇಂಜರು, ಭಾರಿ ಡೇಂಜರ್ ನಿನ್ನ ಮಗಳು. ಹುಷಾರಾಗಿರ್ಬೇಕು ನಿನ್ನ ಮಗಳ ಹತ್ರ.
ಅಯ್ಯೋ ಏನು ಮಾಡೋದು ಬಸಯ್ಯ, ಏನು ಮಾಡೋದು, ಹೇಳೋದು ಮಾತೇ ಕೇಳಲ್ಲ ಅವಳು.
ಏನು ಮಾಡೋಕ್ಕಾಗಲ್ಲಮ್ಮ, ಆ ಮಗುದೇನು ತಪ್ಪಿಲ್ಲ, ಕಾನೂನು ಪ್ರಕಾರ ಆ ಮಗು ಮಾಡೋ ಕೆಲಸ ಆ ಮಗು ಮಾಡಿದ್ಲು.
ಓ ನೀವು ಅವಳು ಮಾತಾಡ್ದಂಗೆ ಮಾತಾಡ್ತಾ ಇದ್ದೀರಾ?
ಇರೋದೇ ಅದಲ್ಲಮ್ಮ, ಇರೋದೇ ಕಾನೂನು, ಅದ್ರ ಪ್ರಕಾರ ನಾವು ನಡಿಬೇಕು. ಆ ಮಗು ತನಗೇನು ಮಾಡ್ತಾಳಮ್ಮ?